ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಾರಜನಕ ಅಂದ್ರೆ ನೈಟ್ರೋಜನ್ ಬಗ್ಗೆ ಮಾತಾಡೋಣ. ಕೇಳೋಕೆ ಸರಳ ಅನ್ಸಿದ್ರೂ ಇದು ನಮ್ಮ ಬೆಳೆಗಳಿಗೆ ಜೀವ ಕೊಡುವ ಒಂದು ವಸ್ತು. ಆದ್ರೆ ಇದರ ಪಯಣ ಅಷ್ಟು ಸಲೀಸಲ್ಲ, ಅದರಲ್ಲೊಂದು ದೊಡ್ಡ ಕಥೆ ಇದೆ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಇಡೀ ಜಗತ್ತಿಗೆ ಅನ್ನ ಕೊಡುವ ಒಂದು ಪ್ರಮುಖ ವಸ್ತುವೇ ನಮ್ಮ ಪರಿಸರಕ್ಕೆ ದೊಡ್ಡ ಕಂಟಕವಾದರೆ ಹೇಗಿರುತ್ತೆ? ಶಾಕಿಂಗ್ ಅಲ್ವಾ? ಸರಿ, ಇದೇ ಪ್ರಶ್ನೆಯನ್ನ ಮನಸ್ಸಲ್ಲಿಟ್ಕೊಂಡು ಬನ್ನಿ ಸಾರಜನಕದ ಈ ಇಂಟ್ರೆಸ್ಟಿಂಗ್ ಪಯಣವನ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ಈ ಕಥೆ ಶುರುವಾಗೋದೇ ಹೊಲದಿಂದ, ಅಂದ್ರೆ ರೈತರಿಂದ. ತಮ್ಮ ಬೆಳೆಗೆ ಸಾರಜನಕ ಗೊಬ್ಬರ ಹಾಕಬೇಕು ಅಂದಾಗ ಅವರ ಮುಂದೆ ಸಾಮಾನ್ಯವಾಗಿ ಎರಡು ಮುಖ್ಯ ಆಯ್ಕೆಗಳು ಇರ್ತವೆ. ಮೊದಲನೆಯದು ಹರಳಿನ ರೂಪದಲ್ಲಿ ಸಿಗುವ ಗೊಬ್ಬರ. ಇದನ್ನ ಸ್ಟೋರ್ ಮಾಡೋದು ಸುಲಭ, ಮತ್ತೆ ಇದು ನಿಧಾನಕ್ಕೆ ಕರಗೋದ್ರಿಂದ ಬೆಳೆಗೆ ತುಂಬಾ ದಿನಗಳ ಕಾಲ ಪೋಷಣೆ ಸಿಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಲಿಕ್ವಿಡ್ ಗೊಬ್ಬರ, ಅಂದ್ರೆ ದ್ರವರೂಪದ್ದು. ಇದನ್ನ ಗಿಡಗಳಿಗೆಲ್ಲ ಒಂದೇ ಸಮನಾಗಿ ಸ್ಪ್ರೇ ಮಾಡೋಕೆ ಈಸಿ, ಹಾಗಾಗಿ ಪೋಷಕಾಂಶಗಳು ತಕ್ಷಣಕ್ಕೆ ಸಿಗತ್ತೆ. ನೋಡಿ, ಎರಡಕ್ಕೂ ಅದರದೇ ಆದ ಪ್ಲಸ್ ಪಾಯಿಂಟ್ಸ್ ಇದೆ. ಓಕೆ, ಗೊಬ್ಬರವನ್ನು ಆಯ್ಕೆ ಮಾಡಿ ಮಣ್ಣಿಗೆ ಹಾಕಿದ ಮೇಲೆ ಅದರ ಅಸಲಿ ಪಯಣ ಶುರುವಾಗುತ್ತೆ. ನೋಡಿ, ಗಿಡಗಳು ಗೊಬ್ಬರವನ್ನು ಹಾಕಿದ ತಕ್ಷಣ ನೇರವಾಗಿ ಬಳಸಿಕೊಳ್ಳೋಕೆ ಆಗಲ್ಲ. ಮೊದಲು ಅದು ಮಣ್ಣಲ್ಲಿ ಒಂದು ಪ್ರಕ್ರಿಯೆಗೆ ಒಳಗಾಗಿ ಬೇರೆ ರೂಪಕ್ಕೆ ಬದಲಾಗ್ಬೇಕು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ದ್ರವರೂಪದ ಯೂರಿಯಾ ಇದೆಯಲ್ಲ, ಅದು ಹರಳಿನ ಯೂರಿಯಾಗಿಂತ ಮಣ್ಣಲ್ಲಿ ಎಷ್ಟು ಬೇಗ ಕರಗುತ್ತೆ ಅಂತ. ಅಂದ್ರೆ ಗಿಡಗಳಿಗೆ ಪೋಷಣೆ ಸಿಗೋ ಪ್ರಕ್ರಿಯೆ ಇದರಲ್ಲಿ ತುಂಬಾನೇ ಫಾಸ್ಟ್. ಹೀಗೆ ಯೂರಿಯಾ ಮಣ್ಣಲ್ಲಿ ರೂಪಾಂತರಗೊಂಡಾಗ ಅದು ಅಮೋನಿಯಂ ಆಗಿ ಬದಲಾಗುತ್ತೆ. ಇದೇ ಗಿಡಗಳಿಗೆ ಬೇಕಾಗಿರುವ ಮುಖ್ಯ ಆಹಾರ. ದ್ರವರೂಪದ ಯೂರಿಯಾ ಇದೆಯಲ್ಲ, ಅದು ಈ ಊಟವನ್ನ ಬೇಗ ರೆಡಿ ಮಾಡುತ್ತೆ. ಸರಿ, ಈಗ ಅಮೋನಿಯಂ ರೆಡಿಯಾಯಿತು. ಇಲ್ಲಿಂದ ಸಾರಜನಕದ ಜರ್ನಿ ಒಂದು ಕ್ರಾಸ್ ರೋಡ್ ತರ. ಇಲ್ಲಿ ಎರಡು ದಾರಿಗಳಿವೆ. ಒಂದು ದಾರಿ ಸೀದಾ ಗಿಡದ ಬೇರುಗಳ ಕಡೆಗೆ ಹೋಗುತ್ತೆ, ಅಂದ್ರೆ ಇದು ಒಳ್ಳೆ ದಾರಿ, ಸರಿಯಾದ ಬಳಕೆ. ಇನ್ನೊಂದು ದಾರಿ ಇದೆಯಲ್ಲ, ಅದು ಪರಿಸರಕ್ಕೆ ಹಾನಿ ಮಾಡುವ ದಾರಿ, ಅಂದ್ರೆ ಸಂಪೂರ್ಣ ನಷ್ಟ. ಆದರೆ ಗಿಡಗಳು ಈ ಸಾರಜನಕವನ್ನು ಹೀರಿಕೊಳ್ಳೋಕೂ ಮುಂಚೆ ಅವುಗಳ ದಾರಿಯಲ್ಲಿ ಒಂದು ದೊಡ್ಡ ಅಡಚಣೆ ಕಾಯ್ತಾ ಇರುತ್ತೆ. ಇದು ಬೇರುಗಳು ಮುಂದೆ ಹೋಗದ ಹಾಗೆ ತಡೆಯುವ ಒಂದು ಗೋಡೆ ಇದ್ದ ಹಾಗೆ. ಆ ಅಡಚಣೆಯೇ ಮಣ್ಣಿನ ಗಟ್ಟಿಯಾಗುವಿಕೆ ಅಥವಾ ಸಾಯಿಲ್ ಕಂಪ್ಯಾಕ್ಷನ್. ಅಂದ್ರೆ ಏನಪ್ಪಾ ಅಂದ್ರೆ, ಹೊಲದಲ್ಲಿ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್, ಇತರ ಯಂತ್ರಗಳೆಲ್ಲ ಓಡಾಡ್ದಾಗ ಮಣ್ಣಿನ ಕಣಗಳು ಒಂದಕ್ಕೊಂದು ಅಂಟ್ಕೊಂಡು ಗಟ್ಟಿಯಾಗ್ಬಿಡ್ತವೆ. ಇದರಿಂದ ಗಿಡದ ಬೇರುಗಳಿಗೆ ಮಣ್ಣಿನೊಳಗೆ ಆಳವಾಗಿ ಹೋಗೋಕೆ ಜಾಗವೇ ಇರೋದಿಲ್ಲ. ಹಾಗಾದ್ರೆ ಈ ಸಮಸ್ಯೆ ಎಷ್ಟು ಸೀರಿಯಸ್? ಈ ನಂಬರ್ ನೋಡಿ, 80%. ಹೌದು, ನೀವು ಕೇಳಿದ್ದು ಸರಿ. ಒಂದು ಸಂಶೋಧನೆಯ ಪ್ರಕಾರ ಮಣ್ಣು ಹೀಗೆ ಗಟ್ಟಿಯಾಗೋದ್ರಿಂದ ಸೌತೆಕಾಯಿ ಗಿಡದ ಬೇರಿನ ಬೆಳವಣಿಗೆ 80%ರಷ್ಟು ಕುಂಠಿತವಾಗಬಹುದು ಅಂತ. ಅಪ್ಪಾಪಾ, ಇದು ಖಂಡಿತವಾಗಿಯೂ ಸಣ್ಣ ವಿಷಯವಂತೂ ಅಲ್ಲ.
ಮತ್ತೆ ನೋಡಿ, ಬೇರು ಸರಿಯಾಗಿ ಬೆಳಿಲಿಲ್ಲ ಅಂದ್ರೇನಾಗತ್ತೆ? ಅದರ ನೇರ ಎಫೆಕ್ಟ್ ಬೆಳೆಯ ಇಳುವರಿ ಮೇಲೆ. ಈ ಅಧ್ಯಯನ ಸ್ಪಷ್ಟವಾಗಿ ಹೇಳುತ್ತೆ, ಮಣ್ಣು ಗಟ್ಟಿಯಾದ ಕಾರಣಕ್ಕೆ ಇಳುವರಿ 25ರಿಂದ 35%ವರೆಗೂ ಕಡಿಮೆ ಆಗಿದೆ ಅಂತ. ಇದು ರೈತರಿಗೆ ಆಗುವ ದೊಡ್ಡ ನಷ್ಟ ಅಲ್ವಾ? ಸರಿ, ಈಗ ಸಾರಜನಕದ ಇನ್ನೊಂದು ದಾರಿ, ಅಂದ್ರೆ ಆ ಕೆಟ್ಟ ದಾರಿಗಳ ಬಗ್ಗೆ ನೋಡೋಣ. ಅದರಲ್ಲಿ ಮೊದಲನೇದು ಗೊಬ್ಬರ ಗಾಳಿಯಲ್ಲಿ ಮಾಯವಾಗಿ ಹೋಗೋದು. ಈ ಪ್ರಕ್ರಿಯೆಗೆ ವಾಲೆಟಲೈಸೇಷನ್ ಅಂತ ಕರೀತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ, ಮಣ್ಣಿನ ಮೇಲೆ ಹಾಕಿದ ಯೂರಿಯಾ ಅಲ್ಲಿ ನಡೆಯುವ ಕೆಲವು ಕೆಮಿಕಲ್ ರಿಯಾಕ್ಷನ್ಸ್ಗಳಿಂದಾಗಿ ಅಮೋನಿಯಾ ಗ್ಯಾಸ್ ಆಗಿ ಬದಲಾಗುತ್ತೆ, ಆಮೇಲೆ ಸೀದಾ ಗಾಳಿಯಲ್ಲಿ ಸೇರ್ಕೊಂಡು ಹಾರಿ ಹೋಗುತ್ತೆ. ಅಂದ್ರೆ ನಾವು ಹಾಕಿದ ಗೊಬ್ಬರ ವೇಸ್ಟ್ ಆಯ್ತು ಅಂತಾನೆ ಲೆಕ್ಕ. ಹಾಗಾದ್ರೆ ಈ ರೀತಿ ನಷ್ಟ ಯಾವಾಗ ಜಾಸ್ತಿಯಾಗುತ್ತೆ? ನೋಡಿ, ಮಣ್ಣಿನ ತಾಪಮಾನ ಜಾಸ್ತಿ ಇದ್ದಾಗ, ಅಂದ್ರೆ ಹೆಚ್ಚು ಬಿಸಿಲು, ಜೋರಾಗಿ ಗಾಳಿ ಬೀಸ್ದಾಗ, ಮಣ್ಣು ಒದ್ದೆಯಾಗಿ ಬೇಗ ಒಣಗಿದಾಗ, ಮತ್ತೆ ಮಣ್ಣಿನ ಪಿಎಚ್ ಮಟ್ಟ ಜಾಸ್ತಿ ಇದ್ದಾಗ, ಈ ಎಲ್ಲಾ ಸಂದರ್ಭಗಳಲ್ಲೂ ಸಾರಜನಕ ಗಾಳಿಗೆ ಸೇರಿ ಹೋಗುವ ಸಾಧ್ಯತೆ ಹೆಚ್ಚು. ಇಲ್ಲಿರೋ ಡೇಟಾ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯೂನಿವರ್ಸಿಟಿ ಆಫ್ ಮ್ಯಾನಿಟೋಬಾದ ಒಂದು ಸ್ಟಡಿ ಪ್ರಕಾರ, ಜುಲೈನಿಂತಹ ಬಿಸಿ ವಾತಾವರಣದಲ್ಲಿ ಹರಳಿನ ಯೂರಿಯಾ ಹಾಕಿದ್ರೆ ಅದರಲ್ಲಿರೋ 88% ಸಾರಜನಕ ಕೇವಲ 7 ದಿನದಲ್ಲಿ ಗಾಳಿಗೆ ಸೇರ್ಹೋಗುತ್ತೆ. 88%! ಅದೇ ದ್ರವರೂಪದ ಗೊಬ್ಬರದಲ್ಲಿ ಈ ನಷ್ಟ ಸ್ವಲ್ಪ ಕಡಿಮೆ, ಅಂದ್ರೆ 50% ಇರುತ್ತೆ. ಆದ್ರೂ ನಷ್ಟತೋ ನಷ್ಟವೇ. ಸರಿ, ಇದು ಮೊದಲನೇ ಕೆಟ್ಟ ದಾರಿ. ಈಗ ಎರಡನೇ ದಾರಿ ಯಾವುದು ಅಂತ ನೋಡೋಣ. ಅದೇ ಸಾರಜನಕ ನೀರ್ನಲ್ಲಿ ಕೊಚ್ಕೊಂಡು ಹೋಗೋದು. ಇದಕ್ಕೆ ಲೀಚಿಂಗ್ ಅಂತಾರೆ. ಅಂದ್ರೆ ಜಾಸ್ತಿ ಮಳೆ ಬಂದಾಗ ಅಥವಾ ನಾವು ಜಾಸ್ತಿ ನೀರು ಹಾಯಿಸಿದಾಗ ನೀರಿನಲ್ಲಿ ಕರಗುವ ಸಾರಜನಕ, ಮುಖ್ಯವಾಗಿ ನೈಟ್ರೇಟ್, ಮಣ್ಣಿನ ಜೊತೆ ಕೆಳಗೆ, ಇನ್ನೂ ಕೆಳಗಿಳಿದು ಗಿಡದ ಬೇರುಗಳಿಗೆ ಸಿಗದಷ್ಟು ಆಳಕ್ಕೆ ಹೋಗ್ಬಿಡುತ್ತೆ. ಹಾಗಾದ್ರೆ ಯಾಕೆ ನೈಟ್ರೇಟ್ ಮಾತ್ರ ಹೀಗೆ ಕೊಚ್ಕೊಂಡು ಹೋಗುತ್ತೆ? ಇಲ್ಲಿ ಒಂದು ಸಿಂಪಲ್ ಸೈನ್ಸ್ ಇದೆ. ಅಮೋನಿಯಂ ಇದೆಯಲ್ಲ, ಅದಕ್ಕೆ ಪಾಸಿಟಿವ್ ಚಾರ್ಜ್, ಮಣ್ಣಿನ ಕಣಗಳಿಗೆ negative charge. So positive negative magnet ತರ ಅಟ್ರಾಕ್ಟ್ ಆಗಿ ಅಮೋನಿಯಂ ಮಣ್ಣಿಗೆ ಗಟ್ಟಿಯಾಗಿ ಅಂಟುಕೊಳ್ಳುತ್ತೆ. ಆದ್ರೆ ನೈಟ್ರೇಟ್ಗೆ ನೆಗೆಟಿವ್ ಚಾರ್ಜ್, ಮಣ್ಣಿಗೂ ನೆಗೆಟಿವ್. ಸೊ ಎರಡೂ ಒಂದನ್ನೊಂದು ದೂರ ತಳ್ಳುತ್ತೆ. ಹಾಗಾಗಿ ನೈಟ್ರೇಟ್ ಮಣ್ಣಿಗೆ ಅಂಟ್ಕೊಳ್ದೆ ನೀರಿನ ಜೊತೆ ಸುಲಭವಾಗಿ ಜಾರಿ ಹೋಗುತ್ತೆ. ಸಿಂಪಲ್ ಅಲ್ವಾ? ಅಧ್ಯಯನಗಳು ಏನ್ ತೋರಿಸುತ್ತೆ ಅಂದ್ರೆ, ನೀರು ಜಾಸ್ತಿಯಾದಾಗ ಅಮೋನಿಯಂ ಕೂಡ ಸ್ವಲ್ಪ ಮಟ್ಟಗೆ ಕೊಚ್ಚಿ ಹೋಗಬಹುದು. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಹರಳಿನ ಗೊಬ್ಬರ ಬಳಸ್ದಾಗ ಆಗೋ ನಷ್ಟ ದ್ರವರೂಪದ ಗೊಬ್ಬರಕ್ಕಿಂತ ಜಾಸ್ತಿ ಇರುತ್ತೆ. ನೋಡಿ, ಇದು ಬರೀ ರೈತರ ಹೊಲಕ್ಕೇ ಸೀಮಿತವಾದ ಸಮಸ್ಯೆ ಅಲ್ಲ, ಇದು ನಮ್ಮೆಲ್ಲರ ಸಮಸ್ಯೆ. ಯಾಕಂದ್ರೆ ಹೀಗೆ ಮಣ್ಣಿನಿಂದ ಜಾರಿ ಹೋದ ನೈಟ್ರೇಟ್ ನೇರವಾಗಿ ಭೂಮಿಯೊಳಗಿನ ಅಂತರ್ಜಲವನ್ನು ಸೇರ್ಕೊಳ್ಳುತ್ತೆ. ಇದೇ ಅಂತರ್ಜಲ ನಮ್ಮಲ್ಲಿ ಹೆಚ್ಚಿನವರಿಗೆ ಕುಡಿಯುವ ನೀರಿನ ಮೂಲ. ಅಂದ್ರೆ ನಮ್ಮ ಕುಡಿಯುವ ನೀರೇ ಕಲುಷಿತವಾಗುತ್ತೆ. ಇದರ ಪರಿಣಾಮ ತುಂಬಾನೇ ಗಂಭೀರ.
ಹೌದು, ಕುಡಿಯುವ ನೀರಿನಲ್ಲಿ ನೈಟ್ರೇಟ್ ಪ್ರಮಾಣ ಜಾಸ್ತಿಯಾದ್ರೆ 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಬ್ಲೂ ಬೇಬಿ ಸಿಂಡ್ರೋಮ್ ಅನ್ನೋ ಒಂದು ಸೀರಿಯಸ್ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಇದು ರಕ್ತದ ಆಕ್ಸಿಜನ್ ಸಾಗಿಸುವ ಕೆಪಾಸಿಟಿಯನ್ನೇ ಕಡಿಮೆ ಮಾಡ್ಬಿಡುತ್ತೆ. ಯೋಚನೆ ಮಾಡಿ, ನಾವು ಹೊಲದಲ್ಲಿ ಬಳಸುವ ಪದ್ಧತಿಗಳು ನಮ್ಮ ಮಕ್ಕಳ ಆರೋಗ್ಯದ ಮೇಲೆ ಹೇಗೆ ನೇರವಾಗಿ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಇದೊಂದು ರೀತಿ ಜಟಿಲವಾದ ಪ್ರಶ್ನೆ. ಯಾಕಂದ್ರೆ ಇದು ನಮ್ಮ ತಟ್ಟೆಯಲ್ಲಿರೋ ಊಟ ಮತ್ತು ನಮ್ಮ ಭೂಮಿಯ ಆರೋಗ್ಯದ ನಡುವೆ ಒಂದು ಬ್ಯಾಲೆನ್ಸ್ ಸಾಧಿಸೋ ದೊಡ್ಡ ಚಾಲೆಂಜ್.
ನಾವಿಷ್ಟೊತ್ತು ಮಾತಾಡಿದಂದೆಲ್ಲ ಒಟ್ಟಾರೆಯಾಗಿ ನೋಡೋದಾದ್ರೆ, ದ್ರವರೂಪದ ಯೂರಿಯಾ ಗಿಡಗಳಿಗೆ ಫಾಸ್ಟಾಗಿ ನ್ಯೂಟ್ರಿಯೆಂಟ್ಸ್ ಕೊಡುತ್ತೆ ಮತ್ತೆ ಪರಿಸರಕ್ಕೆ ಆಗೋ ನಷ್ಟ ಕೂಡ ಕಡಿಮೆ. ಇನ್ನೊಂದು ಕಡೆ ಹರಳಿನ ಯೂರಿಯಾವನ್ನ ಸ್ಟೋರ್ ಮಾಡೋದು ಸುಲಭ. ಸೊ ಪ್ರತಿಯೊಂದು ಆಯ್ಕೆಯ ಹಿಂದೆಯೂ ಅದರದೇ ಆದ ಅನುಕೂಲ ಅನಾನುಕೂಲಗಳ ಲೆಕ್ಕಾಚಾರ ಇದ್ದೇ ಇರುತ್ತೆ.
ಕೊನೆಯದಾಗಿ ನಾವೆಲ್ಲರೂ ಈ ಒಂದು ಪ್ರಶ್ನೆಯನ್ನ ಕೇಳ್ಕೊಳ್ಳೇಬೇಕು. ನಮ್ಮ ದೇಶದ, ನಮ್ಮ ಜಗತ್ತಿನ ಜನಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಅವರೆಲ್ಲರಿಗೂ ಆಹಾರ ಒದಗಿಸುವುದು ನಮ್ಮ ಗುರಿ, ನಿಜ. ಆದ್ರೆ ಅದೇ ಸಮಯದಲ್ಲಿ ನಮ್ಮ ಪರಿಸರವನ್ನ ಕಾಪಾಡ್ಕೊಳ್ಳೋದು ಕೂಡ ನಮ್ಮದೇ ಜವಾಬ್ದಾರಿ ಅಲ್ವಾ? ಹಾಗಾದ್ರೆ ನಮ್ಮ ಭೂಮಿಗೆ ಹಾನಿ ಮಾಡ್ದೆ ನಮ್ಮ ಬೆಳೆಗಳಿಗೆ ಪೋಷಣೆ ಕೊಡುವಂತಹ ಮುಂದಿನ ತಲೆಮಾರಿನ ರಸಗೊಬ್ಬರಗಳು ಹೇಗಿರ್ಬೇಕು? ಇದೊಂದು ದೊಡ್ಡ ಪ್ರಶ್ನೆ. ಇದ್ರ ಬಗ್ಗೆ ನಾವೆಲ್ಲರೂ ಯೋಚಿಸ್ಬೇಕಿದೆ.